ನೋಡಿದ್ರಲ್ಲ ಸ್ನೇಹಿತರೆ, ಇದು ಸಕಲೇಶ್ಪುರದಿಂದ ಮಾರ್ನಹಳ್ಳಿವರೆಗೂ ಏನು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇದೆ. ಹೆದ್ದಾರಿನಲ್ಲಿ ದೊಡ್ಡತಪ್ಲೆ ಹತ್ರ ರೈಲ್ವೆ ಕ್ರಾಸಿಂಗಿಂದ ಮುಂದೆ ಏನು ವೈಡ್ನಿಂಗ್ಗೋಸ್ಕರ ಸುಮಾರು ನೂರು ಅಡಿ ಎತ್ತರದ ಗುಡ್ಡವನ್ನು ನೈಂಟಿ ಡಿಗ್ರಿನಲ್ಲಿ ಇವರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕಟ್ ಕತ್ತರಿಸಿದ್ದಾರೆ. ಅದು ಇವತ್ತು ಮಳೆಗಾಲ ಮಳೆನಲ್ಲಿ ನಮ್ಮ ಕಣ್ಣೆದುರುಗಡೆ ಲೈವ್ ಎಲ್ಲ ಕೊಚ್ಕೊಂಡು ರಸ್ತೆಗೆ ಬಂದಿದೆ. ಆ ಕಾರ್ಗಳು ಎರಡು ಸ್ವಲ್ಪ ಏನಾರ ಹಿಂದೆ ಇದ್ದಿದ್ರೆ, ಆ ಲಾರಿ ಇರೋದ್ರಿಂದ ಮಣ್ಣು ಬಂದಂಥ ಫೋರ್ಸ್ನ ತಡೆದು ನಿಂತ್ಕೊಂತು ಲಾರಿ.
ನೋಡಿ, ಲೈವ್ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸ್ಕೋಗ್ತಾ ನೋಡಿ ಇಲ್ಲಿ.
ಕಾರ್ಗಳಿದ್ರೆ ಕಾರು ಕೊಚ್ಚಿ ಕೆಳಗಡೆ ಹೋಗ್ತಾ ಇದ್ವು. ಅಂಕೋಲದಲ್ಲಿ ನಿನ್ನೆ ಏನಾಗಿದೆ ಅದೇ ರೀತಿಯಾದಂಥ ಒಂದು ದುರ್ಘಟನೆ ಇಲ್ಲೂ ಆಗ್ತಾ ಇತ್ತು.
ರಸ್ತೆನೇ ಬ್ಲಾಕ್ ಆಗೋಗಿದೆ ನೋಡಿ ಇಲ್ಲಿ.
ಇದು ನೋಡಿ, ಮಣ್ಣು ಮತ್ತೆ ಮತ್ತೆ ಬಂದು ಕುಸಿತಲೇ ಇದೆ. ನೀವು ನೋಡ್ತಾ ಇರ್ಬೋದು.
ಓ,
ಇದು ಇದು ಬಾಳುಪೇಟೆಯಿಂದ ಹೆಗ್ಗದ್ದೆವರೆಗೂ ಸೇಮ್ ಇದೇ ರೀತಿಯಾದಂತಹ ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಕಡೆನೂ ಆಗ್ತಾ ಇದೆ.
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.